ಒಬ್ಬ ಹೆಣ್ಮಕ್ಳು ಕೇಳಿದ, ಗುರುಬ ತೊಗೊಂಡು ಆಯವ್ವ ಆತ. ಇಲ್ಲಪ್ಪ ಅಂದರು. ಯಾಕೆ ತೊಗೊಂಡಿಲ್ಲ ಅಂದೆ. ಮುಂದೆ ನೋಡೋಣ ತಗೋ ಅಂದಳು. ಮುಂದೆ ಅಂದ ಅಂದೆ ನಾ. ಇನ್ನೂ ಸಣ್ಣವ್ರಿದ್ದೀವಿ ತಮ್ಮ ಅಂದಳು. ಮತ್ತು ಎಟ್ಟಿಗೆ ನಿಮ್ಗೆ ವಯಸ್ಸು ಅಂದೆನ. ಹತ್ಕಮ್ಮ ನೂರಾಗ್ಯಾವತ್ತು. ಹತ್ಕಮ್ಮ ನೂರ ಸಣ್ಣಕ್ಕೆ ಹೇಳಕ್ಕೂ ಇಲ್ಲ. ಹಿಂಗ್ಯಾಕೆ ಮಾಡ್ತಾರೆ ಇವರು? ರೇ ಈ ಪಾರೇನು ಪಾರ ಅದು ಗೊತ್ತಾದ ಬಳಕ ಠಿಕಾಣಿ ಮೇಲೆ ಉಳ್ದಿಲ್ಲತ್ತು. ಏನಾರೇ ಆಯಿತು, ಅದೇ ಗಚ್ಚಾಗಿ ಸುಳ್ಳು ಆಗಲಿಲ್ಲ. ಹೆಣ್ಣ ಹೊನ್ನ ಬಂಗಾರ ಜಾತ್ರೆಗೆ ಐದಾರು ಮಂದಿ ಇದ್ದಾಗ ಕಟ್ಕೊಂಡು ಹೋದಟ್ಟು ಹಿಗ್ಗ ಮೋಟ್ರ್ ತಪ್ಪದ ಮುಂಜಾನೆ ಹೆಂಗತ್ತಿದ್ದಿ, ಅಯ್ಯ ಹಾಕೋಬೇಕು ಟೀಚರಿಗೆ ಟ್ರೈನ್ ಬರ್ತದ ಕಟ್ಕೋ, ನೀ ಅದು ಕಟ್ಕೊ, ನಿನಗೆ ಅದು ಕಟ್ಕೋತಾವ. ನಾ ಯಾಕೆ ಬೇಡಲ್ಲಿ ಸುಖ ಕೊಟ್ಟದ. ಕೊಳ್ಳ ಕಟ್ಕೊಂಡಾಗ ನಗಸ್ಯಾದ ಯಾವರ ಕೊಳ್ಳನ್ ತೊಗೊಂಡು ಹೋಗ. ಎಲ್ಲಿರು ಎಲ್ಲಿರು ನಿಮ್ಮ ನಿಮ್ಮ ಮನ್ಯಾಗ ಒಡಲೊಳಗ. ಒಡಲ ಅಂದ್ರೆ ಶರೀರ ಕಿಲ್ಲಿ. ನಾ ಸುಮ್ಮ ಅಗದಿ ತಿಳಿಯಂಗೆ ಹೇಳಿ ನೀವು. ಯಾರ್ರಿ ಏನ್ರಿ ಕೇಳಿದ್ರಿ, ಹೊಲ ಯಾರದ್ರಿ ಅಂದ್ರೆ ಏನತ್ತೀರಿ? ನಂದ್ರಿ. ಈ ಮನೆ ಯಾರ್ದು? ನಂದ್ರಿ. ಈ ಮಕ್ಕಳು ಯಾರು? ನನ್ನೂರಿ. ಹೆಂಗಂದಿರಲ್ಲ, ಇಲ್ಲೇ ಕೈ ಹಚ್ತಿರಲ್ಲ, ಒಬ್ಬರ್ರಿ ಹಿಂಗಂದಿರೇನು? ಈ ಹೊಲ ಯಾರ್ದು ಹಿಂಗಂದಿರಿ? ಸುಮ್ಮನೆ ಅನುಭವ ಮಾಡ್ರಿ. ಏನಾರ ಕೇಳಿದ್ರೆ ಇಲ್ಲೇ ಕೈ ಹಚ್ತೀರಿ? ನಿನ್ನೊಡಲೊಳಗೆ ಶಿವಹಾನ ನೋಡಿರು ಕಿಲ್ಯಾನ ಪರಮಾತ್ಮ. ನೀವು ಅನ್ಬೋದು ಅವ ಎಲ್ಲ ಕಡೆ ಹಾನತ್ತೀರಿ, ಇಲ್ಲೇ ಯಾಕತ್ತೀರಿ? ಅರೆ ತಮ್ಮ, ಇಲ್ಲಿ ಮುಖ್ಯ ಜಾಗ ಅದು, ಮುಖ್ಯ ಅದು ಇಲ್ಲಿ. ಇಲ್ಲಿ ಅಗದಿ ಖಾತ್ರಿ ಅದು. ಇಲ್ಲಿ ಅವ ವ್ಯಾಪಕನ ಎಲ್ಲ ಕಡೆ, ಎಲ್ಲ ಕಡೆ ತುಂಬ್ಯಾನ. ಹ್ಯಾಂಗ ಬೈಲು ಎಲ್ಲ ಊರಾಗ ತುಂಬ್ಯಾನ ನೋಡು, ಹಂಗ ಪರಮಾತ್ಮ ಎಲ್ಲ ಕಡೆ ತುಂಬ್ಯಾನ. ಆ ಮುಂದೆ ನೋಡಿ ಹೇಳ್ಯಾರವರು, ಹೊನ್ನ ಹೆಣ್ಣ ಮಣ್ಣ ಇವು ಮೂರರ ಮ್ಯಾಲ ಆಸೆ ಇಟ್ಟು ಕೆಟ್ಟಿರಿ, ಅವಕುರ ಮ್ಯಾಲಿನ ಆಸೆ ಕಮ್ಮ ಮಾಡ್ರಿ, ಒಳಗಿನ ಪರಮಾತ್ಮ ಕಾಣ್ತಾನ. ನೀವು ಯಾವ ಊರಿಗೆ ಹೋಗ್ತೀರಿ ಹೋರಿ, ಸುಮ್ಮ ಹೋರಿ, ಫೋನ್ದಾಗ್ರಿ ಮಾತಾಡ್ರಿ. ಯಾರೇ ಕೇಳಿದ್ರು ಈ ಮೂರು ಸಾಮಾನ್ಯಿಂದ ಒಟ್ಟು ಮಂದಿ ತಲೆ ಕೆಟ್ಟಾವ. ನೀವು ಸುಮ್ಮ ಮುಂಜಾನೆ ಎದ್ದು ಯಾರ ಮನೆಗೆ ಹೋರಿ, ನೀವು ಆರಾಮಿದ್ದೀರಿ ಅನ್ರಿ, ಆರಾಮಿದ್ದೀರಿ. ಏನು ಮತ್ತೆ ಹೊಸ ಸುದ್ದಿ ಕೇಳಿ ಇಟ್ಟೆ ಏನ್ರಿ ನೀವು? ಅದೇ ಗೊತ್ತಾಗಿದಿಲ್ಲ ನಿಮ್ಗೆ? ಏನು ಇವರು ಬಿಡೋದಿಲ್ಲ, ಹೋದವ್ರು ಬೆಳ ಎಲ್ಲ ಗೊತ್ತಿದ್ರು ಸುಮ್ಮನೆ ಕೇಳ್ತಾರೆ ಇವರು. ಏನಾಯ್ತು ಅತ್ ಇನ್ನೀಗೆ ಗೊತ್ತಾದವ್ರಂಗೆ ಮಾ ಎಲ್ಲ ಗೊತ್ತಿರ್ತಾವ್ರಿ. ಅದೇ ಆ ಹೇಳಕ್ಕೂ ಇಲ್ಲ, ಹಿಂಗ್ಯಾಕೆ ಮಾಡ್ತಾರೆ ಇವರು? ರೇ ಈ ಪಾರೇನು ಪಾರ ಅದು ಗೊತ್ತಾದ ಬಳಕ ಠಿಕಾಣಿ ಮೇಲೆ ಉಳ್ದಿಲ್ಲತ್ತು. ಏನಾರೇ ಆಯಿತು, ಅದೇ ಗಚ್ಚಾಗಿ ಸುಳ್ಳು ಆಲಿಲ್ಲ. ಹೆಣ್ಣ ಹೊನ್ನ ಬಂಗಾರ ಜಾತ್ರೆಗೆ ಐದಾರು ಮಂದಿ ಇದ್ದ ಕಟ್ಕೊಂಡು ಹೋದಟ್ಟು ಹಿಗ್ಗ ಮೋಟ್ರ್ ತಪ್ಪದ ಕತ್ಲಾಗ ಅದ ನಿಮ್ಗೆ? ಅದ ಅದ ಅವಾಗ ಹೆಂಗತ್ತದ? ಎಲ್ಲಿ ಬಂಗಾರ ನುಂಗ್ತದೋ ಏನು ಮಾಡ್ತದೋ, ಯಪ್ಪ ಮಡ್ಯಾಳಪ್ಪ ಯಪ್ಪೋ. ಮುಂಜಾನೆ ಹೆಂಗತ್ತಿದ್ದಿ? ಅಯ್ಯ ಹಾಕೋಬೇಕು, ಟೀಚರ್ ಗಿಟ್ರಿ ಏನು ಬರ್ತದ, ಕಟ್ಕೋ ನೀ ಅದು ಕಟ್ಕೋ, ನಿನಗೆ ಅದು ಕಟ್ಕೋತಾವ. ನಾ ಯಾಕೆ ಬೇಡಲ್ಲಿ ಸುಖ ಕೊಟ್ಟದ. ಕೊಳ್ಳ ಕಟ್ಕೊಂಡಾಗ ನಗಸ್ಯಾದ, ಯಾವಾರ ಕೊಳ್ಳನ್ ತೊಗೊಂಡು ಹೋಗಾಗ ಏನ್ರಿ ಸುಖ ಇಲ್ಲ ಒಕ್ರದಾಗ. ಸುಖ ಇದ್ರೆ ಎಲ್ಲರಿಗೂ ಸುಖ ಕೊಡ್ಬೇಕದು ಬಂಗಾರ ರೊಕ್ಕ ಎಲ್ಲರಿಗೂ ಸುಖ ಕೊಡ್ಬೇಕು, ಕೊಟ್ಟದ ಸುಖ. ಹೆಣ್ಣು ಎಲ್ಲರಿಗೂ ಸುಖ ಕೊಡ್ಬೇಕು. ಯಾವದು ಅಳತದ, ಯಾವದು ನಗುತ್ತದ. ಹೆಂಡತಿ ಆಗಿದ್ದಕ್ಕೆ ಭೇಟಿಯಾರಿ ಆರಾಮಿದ್ದಿ ಮಾಡ್ತ, ಆಲಾರ್ದಕ್ಕೆ ಭೇಟಿಯಾರಿ ಅದು ಬೇರೆನೇ ಮಾತಾಡ್ತದ. ಯಾಕೋ ಹೊಲದ ಕಡೆ ಯಾಕೆ ಹೋಗಿಲ್ಲ ಅಂತ ಕೇಳ್ರಿ, ನಮ್ಗೆ ಯಾರಾರ ನಿಮ್ಗೆ ಯಾರು ಇರ್ತಾರೋ ಒಂದು ಹೋಗಲ್ಲ, ನಮ್ಮದೇನು ಹಿಂದ ಮುಂದ ಹಿಂಗ್ಯಾಕೆ ಮಾತಾಡ್ಲಕತ್ತಿದ್ರಿ? ನಿಮ್ಮ ಪಾರ ಎಲ್ಲಿದ್ದಾರೆ ಒಂದು ಹೆಂಡತಿ ತೆಗೆದು ಮಾಡ್ರಿ ಅಂದ್ರೆ ಮಾಡಿದ್ರಪ್ಪ. ಅದಕ್ಕೆ ಮಾಡೋಣ ಮುಂದೆ ಅದು ಪಟ್ಟಿ ಅಂಗಡಿ ಮುಂದೆ ಕುಂದಿರ್ತಿತ್ತು ನೋಡು, ಸೀದಾಕಿ ಮುಂದೆ ಹಾಕೊಂಡು ಹೊಡ್ತು ಹೊಲಕ್ಕೆ. ಈಗ ಕೇಳಿದ್ರು ಮೊದಲಿನವರು, ಅವಾಗ ಮೊನ್ನೆ ನಮ್ಗೆ ಯಾರಾರ ನಮ್ಗೆ ಹಿಂದಾರ ಮುಂದಾರ ತಿದ್ದಿ, ಈಗ ಯಾಕೆ ಯಾ ಈಗ ನಮ್ಮ ಲಗ್ನ ಐತಲ್ರಿ ನಾವು, ಮತ್ತು ಈಗ ಯಾರು ಹಿಂದೆ ಹಿಂದೂ ಹಾಕಿನೇನೇ ರೀ ಮುಂದೂ ಹಾಕಿನೇ ರೀ, ಕೊಟ್ಟದ ಸುಖ. ಆದವ್ರು ಕೇಳ್ರಿ ಅವು ಅಳ್ತವೆ. ಆ ಯಾರ್ದು ಯಾರು ಸುಖಿಯರಪ್ಪ? ತುಕಾರಾಮ ಮಹಾರಾಜರು ಹೇಳ್ತಾರ, ಜನ ಸರ್ವ ಸುಖಿ ಅಸಕೋಣ ಆಹೇ, ಮನ ವಿಚಾರೇ ತೋಚಿ ಸೋದೂನು ಪಾಹೇ. ಮನಸ್ಸೇ ಯಾರು ಆರಾಮಿದ್ದೀರೋ? ಈ ಹೆಣ್ಣ ಹೊನ್ನ ಮಣ್ಣ ಇರಬಾರ್ದತ್ತ ಅಲ್ಲ, ಅವಕುರ ಮ್ಯಾಲ ಆಸೆ ಇರಬಾರ್ದು ಅಟ್ಟೆ. ಇರ್ಲ ನಮ್ಮ ಪ್ರಪಂಚ ಹೆಂಗೆ ಮಾಡೋದು? ಇರಬಾರ್ದಂದ್ರೆ ನಡೀತದ? ಈಗ ಈಗ ನಾವು ಹೆಂಡತಿಯಾಗಿ ಮನೆಗೆ ಹೋಗೋಣ, ನಾವು ಮೊನ್ನೆ ಕಡ್ಕೊಳ್ ಪುರಾಣದಾಗ ಕೇಳಿವಿ, ಯಾಣತಿ ಸುಳ್ಳೋ ಅಂದ್ರೆ ಜಪ್ಪ ತೋತಾಳಕಿ ಮೇಲಕಿ.
ಬಿಡ್ತಾಳಾಕಿ? ಈಸುದ ಈಸುದನ್ನ ದುಡ್ದು ಗಳಿಸೀವಿ, ಇವು ರೊಕ್ಕ ಸುಳ್ಳ ಅಂದ್ರೆ ನೀ ಬೇಕಾದಟ್ಟು ಗಳಸು ಮಾರಾಯ, ನಿನಗ್ಯಾರು ಬೇಡ ಅಂದಾರ. ಒಂದು ಕ್ವಿಂಟಲ್ ಬಂಗಾರ ಕಟ್ಕೊ, ನಿನಗ್ಯಾರು ಬೇಡ ಅಂದಾರ. ಹೆಣ್ತಿ ಆಗು, ನಿನಗ್ಯಾರು ಬೇಡ ಅಂದಾರ. ಅವು ಇರಲಿ ಇಟ್ಟೆ, ಅವಕುರ ಮ್ಯಾಲ ಆಸೆ ಮಾಡಬೇಡ. ಅವು ಒಳಗಿರಬಾರ್ದು ನೋಡು, ಹೊರಗಿರ್ಲಕ್ಕ. ಹೊರಗೆ ಬೇಕಾದಟ್ಟಿರ್ಲಕ್ಕ, ಅವು ಒಳಗಿರಬೇಡ. ನೀ ಇಲ್ಲಿ ಕೂತಿದಿ ಟೆಕ್ಸ್ ಟ್ರಂಕ್ನಾಗ ಬೇಡ, ಪೆಟ್ಟಿಗ್ಯಾಗ ಬಂಗಾರ ಇಟ್ಟು ಬಂದಿರಿ, ಕೀಲಿ ಹಾಕ್ಲಾರಿ ಬಂದ್ರೆ ಮನಸ್ಸು ಸುದ್ದು ಉಳಿತದ? ಹೆಂಗೆ ಮಾಡ್ತದ? ಇಲ್ಲಿ ನಾವು ಜಯಮಂಗಲ ಅನ್ಬೇಕು, ನನ್ನ ಬೋರ್ಮಾಳ. ಯಾಕ ಬೋರ್ಮಾಳ ಸಂದಕದಾಗಿರ್ಲಕ್ಕ ಕಿಲ್ಲಿರಬಾರ್ದು, ಕಿಲ್ಲಿ ಕಿಲ್ಲಿ. ಇಲ್ಲೇನಿರ್ಬೇಕು? ಪರಮಾತ್ಮ. ಇವು ಮೂರು ನಾವು ನೋಡಿ, ಇವು ಇವಕರ ಮ್ಯಾಲ ಆಸೆ ಇಡಬೇಡ. ಆಸೆ ಇಡೋದ್ರಿಂದ ದೇವ್ರಿಗೆ ತರ್ಕ ಹಾರ್ಲಕತ್ತಿದಿ. ಆ ದೇವ್ರು ನಿನಗೆ ತರ್ಕ ಆಗ್ಬೇಕಾದ್ರೆ ಏನು ಮಾಡ್ಕೋಬೇಕು? ಹೀನ ಕೃತ್ಯ ಮಾಡಬೇಡ. ನಿನ್ನೊಳಗಿನ ದೇವ್ರು ನಿನಗೆ ತಿಳಿಬೇಕು. ಅಖಂಡ ಜಗತ್ತಿನ ತುಂಬ ವ್ಯಾಪಕವಾದ ಪರಮಾತ್ಮ. ಜಗತ್ತು ನೋಡಿದ್ರೆ ಪರಮಾತ್ಮ ಹಾನತ್ತು ಹೆಂಗೆ ಖಾತ್ರಿ ಮಾಡ್ಕೋತಿದೋ ಅದೇ ಪರಮಾತ್ಮ ನಿನ್ನ ಅಂತರಂಗದಲ್ಲಿ ನೋಡ್ಲಿಕ್ಕೆ ಬರ್ತದ. ನೋಡ್ಬೇಕಲ್ಲ, ಮತ್ತೆ ನೋಡ್ಬೇಕಲ್ಲ. ಎಷ್ಟು ಶಾಣೆ ಅಪ್ಪ ಕಡ್ಕೊಳ ಮುತ್ತೆ, ಎಂಥ ಪದ ಬರ್ದಾರ. ಅದಕ್ಕೆ ನಿನ್ನೆ ಅಪ್ಪ ಅವ್ರು ಹೋಗಿದ್ರತ್ತ, ನಮ್ಮ ಇಡೀ ಕರ್ನಾಟಕ ಸರ್ಕಾರ ಬೆಳಗಾವಿಗೆ ಬಂದದ. ಯಪ್ಪ ಮಂತ್ರಿಗಳು, ಶಾಸಕರು, ಮುಖ್ಯಮಂತ್ರಿಗಳು ಎಲ್ಲರ ಮುಂದೆ ಅಪ್ಪ ಅವ್ರು ಹೋಗಿ ಇಲ್ಲಿ ಕಡ್ಕೊಳ ಅಂದ್ರೆ ಸಾಮಾನ್ಯ ಅಲ್ಲ, ಇಲ್ಲಿ ಅಧ್ಯಯನ ಪೀಠ ಮಾಡಬೇಕು ಅಂತ ಅಪ್ಪ ಅವ್ರು ನಿನ್ನೆ ಸರ್ಕಾರಕ್ಕೆ ಶಿಫಾರಸ್ತು ಮಾಡಿ ಬಂದಾರ. ಮಾಡ್ತೀನಂತ ಹೇಳ್ಯಾರತ್ತ, ಮಾಡ್ತೀನತ್ತ. ಸುಮ್ಮ ಆತದ? ಅದು ಆಗಲಕ್ಕೆ ಕಾರಣ ಯಾರ್ದು? ಅಲ್ಲೇನು ಗದ್ಗೆ ಕೂತಾನಲ್ಲ ಮುತ್ತೆ, ಅವನ ಪ್ರೇರಣ, ಅಪ್ಪ ಅವ್ರದ್ದು ಪ್ರಯತ್ನ, ನಿಮ್ಮೆಲ್ಲರ ಪ್ರೀತಿ ಅದು ಕರ್ಕೊಂಡು ಬರ್ತದ ಮಾಡ್ಲಕ್ಕೆ. ಮತ್ತು ನಮ್ಮದು ನಿಮ್ಮದು ಒಂದರೆ ಆಗ್ಯಾವ ಅಧ್ಯಯನ ಪೀಠ. ನಮ್ಮ ಚಂದಾಗಿ ಮೂಲೆಯಲ್ಲಿ ಹೊಡೆಸಿ ಯಾರೂ ಗದ್ದಿಗೆನೇ ಕಟ್ಟುದಿಲ್ಲ ಅನ್ಸ್ಯಂದ ನನಗೆ. ಆ ಅಲ್ಲೇ ಗುಂತಿ ಮಾಡೋದು, ಮಾತು ಮಳೆಗಾಲ ಸಾಫ್ ಮಾಡೋದು, ಬಿತ್ತದು. ಏನು ಮಾಡೀವಿ ನಾವು? ಒಂದು ಚಲೋ ಕೆಲಸ ಮಾಡಿಲ್ಲ, ಮಾಡ್ಬೇಕಂತ ಇಚ್ಛನೂ ಇಲ್ಲ. ಅವ್ರು ಬರೀತಾರೆ, ಹೆಣ್ಣ ಹೊನ್ನ ಮಣ್ಣ ಇವು ಮೂರು ಆಸೆ ಬಿಟ್ಟು ನೋಡಮೆ, ಆಸೆ ಬಿಟ್ಟು ನೋಡಮೆ, ನಿರಾಸೆ ಬಿಟ್ಟು ನೋಡಮೆ, ಪನ್ನಗಶಯನನ ಗುರುತು ಇಲ್ಲೇ ಕಾಣ್ತದ ನೋಡಮೆ. ಆ ಪರಮಾತ್ಮ ವಿಶಾಲವಾದ ಪರಮಾತ್ಮ, ಅದ್ಭುತವಾದ ಪರಮಾತ್ಮ. ಆ ಪರಮಾತ್ಮ ನೋಡಲಕ್ಕೆ ಎಲ್ಲಿ ಹೋಗಬೇಡ, ಇಲ್ಲೇ ಕಾಣ್ತದ ನೋಡಮೆ. ಕಿಲ್ಲೆ ಹನು ಪರಮಾತ್ಮ, ಎಲ್ಲಿ ಹಾನೋ ಪರಮಾತ್ಮ, ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರ ಬಲಿಹಾನೋ. ಅದು ಕಡ್ಕೊಳ್ಳೋ ಮುತ್ತೇನೆ ಬರದಾನ. ಭಾಳ ಮಂದಿ ಅದು ಹಿಂಗೆ ಹಾಡ್ತಾರೆ, ತಿಂತಾನೆ ಮಾಟದಾಗ ಮೌನ ಹಾನೋ ಅಲ್ಲೇ ಬರ್ತಾನ.
ಹಂಗಂದ್ರೆ ಏನು? ತಿಂಥಣಿ. ತಿಂಥಣಿ ಅಂದ್ರೆ ಕಲ್ಲಿದ ಅಲ್ಲದ, ಸುರ್ಪುರ್ ಬಲ್ಲಿದ ಅಲ್ಲದು, ಕಿದೆ ತಿಂಥಣಿ ಮಠದಾಗ ಗಪ್ಪು ಚುಪ್ಪ ಹಾನ. ಯಾರಿಗಾರ ಏನಾರ ಅಂದಾನ ಒಳಗಿನವ? ನಿದ್ದೆಗೆ ಏನಾರ ಅಂದಾನ? ಎಚ್ಚರದಾಗ ಏನಾರ ಅಂದಾನ? ಬರೇ ಪ್ರೇರಣಾ ನೀಡ್ತಾನ. ಇದು ಲೈಟ್ ಹತ್ಯದ, ಆದ್ರೆ ಲೈನಿಗೆ ಬೆಳಕಿಲ್ಲ, ಲೈಟಿಗೆ ಬೆಳಕದ. ಆ ಲೈನ್ ಇಲ್ಲಂದ್ರೆ ಇದು ಬೆಳಕು ಚೆಲ್ಲೋದಿಲ್ಲ. ಒಳಗೆ ಪರಮಾತ್ಮ ಹಾನತ್ ಇವೆಲ್ಲ ವ್ಯವಹಾರ ನಡೆದ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರಣಂಗಳ ಚೇಷ್ಟೆಗೆ ಮನಬೀಜವಾದಂತೆ. ಅಕ್ಕಮದೇ ಬರಲಿಲ್ಲ, ಒಳಗ ಮಹಾನತ್ತಿದೆಲ್ಲ ವ್ಯವಹಾರ ನಡೆದವು. ಅದು ತಿಳಿಬೇಕು ಅಂದ್ರೆ ಗುರುಗಳ ಕಡೆನೇ ಹೋಗಬೇಕು, ಒಳ್ಳೆ ಕೆಲಸನೇ ಮಾಡಬೇಕು, ಪಾಪಕರ್ಮ ಬಿಡಬೇಕು, ಪುಣ್ಯದ ಕೆಲಸ ಮಾಡಬೇಕಂತ ಮೂರನೇ ನುಡಿ ಒಂದದ. ಆ ನುಡಿ ಏನು ಅಂದ್ರೆ, ಅಷ್ಟಾವರಣದಾಗಿನ ಮಾತು ಆಚಾರಕ ತರಬ್ಯಾಡಮೆ, ಆಚಾರಕ ತರಬ್ಯಾಡಮೆ, ಬಹು ವಿಚಾರಿಸಿ ನೀ ನೋಡಮೆ, ಬಹು ವಿಚಾರಿಸಿ ನೀ ನೋಡೊಮ್ಮೆ ನೋಡಮ್ಮೆ. ಏನು ಹಿಂಗಂದ್ರೆ ಅಷ್ಟಾವರಣ ಅಂದ್ರೆ ಮೊದಲು ಗೊತ್ತು ಮಾಡ್ಕೋಬೇಕು. ಒಬ್ಬೊಬ್ರಿಗೆ ಗೊತ್ತಿರ್ತಾ, ಒಬ್ಬರಿಗೆ ಗೊತ್ತಿರೋದಿಲ್ಲ. ಅಷ್ಟಾವರಣ ಅಂದ್ರೆ ಯಾವುವು? ಅಷ್ಟಂದ್ರೆ ಎಟ್ಟು, ಹಾಂ, ವರ್ಣ ಅಂದ್ರೆ ಗುಂಪ, ಅಷ್ಟಂದ್ರೆ ಎಂಟು, ವರ್ಣ ಅಂದ್ರೆ ಗುಂಪ. ಯಾವುವು? ಹಾಂ, ಅಷ್ಟವರ್ಣ ಅಂದ್ರೆ ಯಾವುವು? ಅಷ್ಟವರ್ಣ ಗೊತ್ತಿಲ್ಲ. ಅಷ್ಟವರ್ಣ ಅಂದ್ರೆ ಗುರು, ಈಗ ಗೊತ್ತಾಗಿದೆ, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಎಂಟದಲ್ಲ ಇವು. ಈ ಅಷ್ಟಾವರಣೆ ನಾವು ನೋಡಿ, ಈ ಅಷ್ಟಾವರಣದ ಮಾತು ಆಚಾರಕ್ಕೆ ತರಬೇಡ. ಮೊದಲ ಇವು ಏನು ಅನ್ನೋದು ಪಕ್ಕ ತಿಳ್ಕೊ, ತಿಳ್ಕೊಂಡು ಬಳಕವು ಮಾಡು. ಇವತ್ತು ಹಚ್ಕೊಂಡಾರನ್ನ ಗಾಡಿಗೆ ಸುಣ್ಣ ಬಡ್ಕೊಂಡ ಬಡ್ಕೊಂಡ್ರೆ ಏನು ಮಾಡ್ಬೇಕು? ಯಾಕೆ ಹಚ್ಚಬೇಕು? ಅದರ ಉದ್ದೇಶ ಏನು? ಹಚ್ಚಿದ್ರೆ ಏನು ಲಾಭ? ಇದು ತಿಳ್ಕೊಬೇಕಲ್ಲ. ಯಾರು ತಿಳಿಸ್ಕೊಡ್ತಾರೆ? ಇವು ಗುರುಗಳ ಬಳಿ ಹೋಗ್ಬೇಕು. ಗಂಡು ಮಕ್ಕಳು ಮೂರು ಬಳ್ಳ ಹಚ್ಕೋತಾರ, ಹೆಣ್ಮಕ್ಳು ಅಡ್ಡೆ ಬಳ್ಳ ಹಚ್ಕೋತಾರ. ಯಾಕೆ ಹಚ್ಕೋತಾರ? ಈ ಇವತ್ತೊಳಗೆ ಏನು ತಾಕತ್ತದ, ಇವತ್ತಾಗ ಏನು ಕೂಡ್ಯದ, ಇದು ಮನುಷ್ಯ ಏನು ಮಾಡ್ತದ ಗೊತ್ತಿರ್ಬೇಕಿಲ್ಲ. ಗುರು ಅಂದ್ರೆ ಯಾರು? ಯಾರಿಗೆ ಗುರು ಅಂತಾರ? ಲಿಂಗ ಅಂದ್ರೆ ಏನು? ಲಿಂಗದ ಕೆಲಸ ಏನು? ನಾನು ನಿಮ್ಮ ನಾತಿನ ಮೇಲೆ ಮೇಲೆ ನಿಮ್ಮ ರೊಕ್ಕ, ನಿಮ್ಮ ರೂಪಾಯಿ, ನಿಮ್ಮ ಸಂಪತ್ತ, ನಿಮ್ಮ ಹೆಂಡತಿ, ನಿಮ್ಮ ಗಂಡ, ನಿಮ್ಮ ಮಕ್ಕಳು, ಬರೋಬ್ಬರಿ ಜೀವ ಹೋದ ಬಳಕ ಒಂದು ನಿಮಿಷ ಇವ್ರು ಯಾರೂ ಇರುವುದಿಲ್ಲ. ಎಲ್ಲ ಮಂದಿ ಪಾಲ ಆತಾವ. ಹೊಲ ಮಂದಿ ಪಾಲ, ರೊಕ್ಕ ಮಂದಿ ಪಾಲ, ನಿನ್ನ ಶರೀರ ಮಣ್ಣು ಪಾಲ, ಮಕ್ಕಳು ನಿನ್ನ ಬಿಟ್ಟು ಹೋತಾರ. ಖರೆ ನಿನ್ನ ಪಾಲ ಸ್ವತಃ ನಿನ್ನ ಜೋಡಿ ಬರೋದು ಯಾವುದಂದ್ರೆ ಗುರುಗಳ ಕೊಳ್ಳ ಕಟ್ಟಿದ ಎಷ್ಟು ಲಿಂಗ ಬರ್ತದ ನೋಡಿ ನಿನ್ನ ಕೊಳ್ಳಾಕ.
ಎಷ್ಟು ದೊಡ್ಡ ಮಠ ಅದ, ದೊಡ್ಡ ಅಪ್ಪ ಅವ್ರಾರ. ರುದ್ರಮುನಿ ಸ್ವಾಮಿಗಳ ಕೀರ್ತಿ ಬರೇ ನಿಮ್ಮ ಗುಲ್ಬರ್ಗ ಜಿಲ್ಲೆದಾಗ ಅಟ್ಟೆ ಅಲ್ಲ, ಕರ್ನಾಟಕ ತುಂಬ ಈಗಿದ್ದ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಪ್ಪಗಳು ಶಿಷ್ಯ ಮಕ್ಕಳರ, ಅಪ್ಪಗಳು ಶಿಷ್ಯ ಮಕ್ಕಳು ಕರ್ನಾಟಕ ರಾಜ್ಯ ತುಂಬ. ಈ ಊರಾಗ ಗುರ್ಬ ತೊಗೊಂಡ್ರಿ? ಹ್ಞೂ ಹ್ಞೂ ಗುರ್ಬೋದಂದ್ರೆ ಎದಿದ್ದು ಹಾಕತ್ತು, ಯಾಕೆ ತೊಗೊಂಡಿಲ್ಲ? ಅವ್ರು ಹೇಳ್ಯಾರಲ್ಲ ಮೊದಲು ಅಷ್ಟಾವರಣ ಬೇಕಲ್ಲ, ಗುರು ಸುರುವಿಗೆ ಗುರು ಅದ, ಗುರು ಗುರು ಮಾಡ್ಕೊಂಡು ಬಳಕ ಲಿಂಗ, ಲಿಂಗ ಆದ ಬಳಕ ಜಂಗಮ, ಅಲ್ಲಿಂದ ಪಾದೋದಕ, ಅಲ್ಲಿಂದ ಪ್ರಸಾದ, ಅಲ್ಲಿಂದ ಈ ಬತ್ತಿ, ಅಲ್ಲಿಂದ ರುದ್ರಾಕ್ಷಿ, ಅಲ್ಲಿಂದ ಮಂತ್ರ. ಗುರುನೇ ಮಾಡ್ಕೊಂಡಿಲ್ಲ ಮುಂದಿನ ಹೆಂಗ? ನಾ ಸುಮ್ಮ ಹುಡುಗಾಟಿಗೆ ಎತ್ತೀನಿ. ಗಚ್ಚಿನೇ ಆಗಿಲ್ಲ ಅಂದ್ರೆ ತಾಳಿ ಕಟ್ಟುದೇ ರೀ. ಹಾಂ, ಗಚ್ಚಿ ಆದ ಬಳಕ ಮುಂದೆ ತಾಳಿ ಕಟ್ಟೋದಲ್ಲ. ಮೊದಲು ನಮ್ಮ ನಮ್ಮ ಗುರುಗಳು ಯಾರು, ನನ್ನ ಭವಬಂಧನ ಬಿಡಿಸೋರು ಯಾರು, ನನಗೆ ಆಚಾರ ವಿಚಾರ ಕಲಿಸೋರು ಯಾರು, ನನಗೆ ಒಳ್ಳೆ ಮಾರ್ಗ ಹಿಡ್ಸೋರು ಯಾರು, ದುಃಖ ತಪ್ಪಿಸೋರು ಯಾರು, ಅಂಥ ಗುರುಗಳು ಎಲ್ಲಿ ಯಾರ, ನಮ್ಮೂರಾಗ ಯಾರ, ನಮ್ಮಲ್ಲಿ ಯಾರ, ನಮ್ಮ ಮಠದಾಗ ಯಾರ, ನಾವು ಬರಲಿಲ್ಲ ಅಂದ್ರೆ ನಮಗೇನು ಅನ್ಬೇಕ್ರಿ? ಇನ್ನು ನಮ್ಮದು ಪುಣ್ಯ ಕಮ್ಮದ ಅನ್ಬೇಕು, ಹೌದಲ್ಲ? ನಮ್ಮ ಮೊನ್ನೆ ಒಬ್ಬಾಕಿ ಒಬ್ಬಾಕಿ ಹೆಣ್ಮಕ್ಳು ಕೇಳಿದ, ಗುರುಬ ತೊಗೊಂಡು ಆಯವ್ವ ಆತ. ಇಲ್ಲಪ್ಪ ಅಂದು. ಯಾಕೆ ತೊಗೊಂಡಿಲ್ಲ ಅಂದೆ. ಮುಂದೆ ನೋಡೋಣ ತಗೋ ಅಂದಳು. ಮುಂದೆ ಅಂದ ಅಂದೆನ, ಇನ್ನೂ ಸಣ್ಣವ್ರಿದ್ದೀವಿ ತಮ್ಮ ಅಂದಳು. ಮತ್ತು ಎಟ್ಟಿಗೆ ನಿಮ್ಗೆ ವಯಸ್ಸು ಅಂದೆನ. ಹತ್ಕಮ್ಮ ನೂರಾಗ್ಯಾವತ್ತು. ಹತ್ಕಮ್ಮ ನೂರ ಸಣ್ಣಕ್ಕೆ ಹತ್ಕಮ್ಮ ನೂರಾಗ್ಯಾವ ತಗೋ ಅಂದೆನ. ಅಯ್ಯ ಇನ್ನು ಮೇಲೆ ಅದತ್ತು, ಇನ್ನು ಮೇಲೆ ಏನದ ಅಂದೆನ. ತೋರ ಯವ್ವ ಅಂದೆ. ಬ್ಯಾಡಪ್ಪ, ಅದಕ್ಕೆ ತೊಗೊಂಡ ಬಳಕ ಹಂಗೆ ಹಿಂಗೆ ಮಾಡಬಾರ್ದತ್ತ. ಹ್ಞೂ ತೋಳಿಲ್ಲ ಮಾಡ್ಬೇಕೇನು ಹೆಂಗ್ರಿ? ಮತ್ತ ಅಂದೇನ, ಸತ್ತಲ್ಲಿ ಉಣಬಾರ್ದತ್ತ. ಮತ್ತು ಸತ್ತಲ್ಲಿ ಯಾರು ಉಣ್ತಾರ? ನಿಮ್ಮ ಮನೆ ಮೇಲೆ ಯಾರು ಸತ್ರ ನೀವು ಉಂಡ್ರೆ ಚಂದ ಕಾಣ್ತದ? ನೀವು ಆ ಮಂದಿ ಸತ್ತಲ್ಲಿ ಉಂಡ್ರೆ ನೀವು ಸತ್ತಲ್ಲಿ ಅವ್ರು ಉಣ್ತಾರ. ಸತ್ತದಂದ್ರೆ ಹಳ್ಳಿ ಮಾಡ್ಬೇಕಲ್ಲ. ಒಬ್ರು ನಾವು ಸಾಯ್ತೀವಿ, ನೀವು ಸಾಯ್ತೀರಿ, ಯಾರಿಗಾರ ತ್ರಾಸ ಆಗ್ಯದ ಅಂದ್ರೆ ಅದ್ರ ಬಗ್ಗೆ ಒಂದಿಟ್ಟು ಇದು ಬೇಕಿಲ್ಲ. ಹಾಂ, ಹಳ್ಳಿ ಮಾಡ್ಬೇಕಿಲ್ಲ, ಕರುಣ ಮಾಡ್ಬೇಕಿಲ್ಲ. ಮತ್ತು ಆ ಸತ್ತವ್ರ ಮನೆ ಮುಂದೆ ಉಣ್ಕೋತಿರ್ಗಡ್ದ ಹೆಂಗ್ರಿ? ನಿಮ್ಮ ಗುರುಗಳು ಸಿಕ್ಕಾರ ಎಂಥ ಗುರುಗಳು ಅಪ್ಪರು. ನಾ ಎಲ್ಲೆಲ್ಲಿ ಪ್ರವಚನಕ್ಕೆ ಇರ್ತೀನಿ ಅಲ್ಲಿ ನಾ ಅಪ್ಪರ ಕೈ ಮುಗಿದು ಕರ್ಕೊಂಡು ಹೋಗ್ತೀವಿ. ಯಪ್ಪ ಒಂದಿನ ಬಾಯಪ್ಪ, ಅಲ್ಲಿ ಎಂಬತ್ನಾಲ್ಕು ಬಾಗೇವಾಡಿ ತಾಲೂಕು ಬರ್ತಾರೆ, ಅಲ್ಲಿ ಕುಂಡಗುಳಿ ಬರ್ತಾರೆ, ಯಪ್ಪ ಬಾಯಪ್ಪ ಅಂದ್ರೆ ಅಪ್ಪವ್ರು ಬರ್ತಾರಂದ್ರೆ ಇಡೀ ಊರು ಆರತಿ ತೊಗೊಂಡು ನಿಂದಿರ್ತಾರೆ ರೀ. ಆ ಕೀರ್ತಿ ಕಡ್ಕೊಳಕ್ಕೆ ಆರತಿ ತೊಗೊಂಡು ಹಿಂಗೆ ಬಾಯಪ್ಪ ಅಂತ.
ಮಾತಾಡ್ಲಾರ ದೇವ್ರಿಗೆ, ಏನೂ ಕೊಡ್ಲಾರ ದೇವ್ರಿಗೆ, ನೀ ಆರಾಮ ಇದ್ದಿದ್ದೇನು ಕೇಳಾರ ದೇವ್ರಿಗೆ ಬೆಳಗನ ಯಾಕೆ ಆರತಿ ಬೆಳಗುತ್ತೋ ಆ ದೇವ್ರೇ ಈ ರೂಪದಾಗ ಬಂದನ ಸದ್ಗುರುನಾಥ. ಸದ್ಗುರುನಾಥ ತಿಳ್ಕೊರಪ್ಪ, ದೀಕ್ಷೆ ತಗೋ, ಲಿಂಗ ಕಟ್ಕೋ. ನಾಳೆ ಇದು ಲಾಸ್ಟ್ ತಾರೀಕಿಗೆ ಇರ್ಬೇಕದು. ಸಂಚಾಲಕರು ಹೇಳ್ತಾರೆ ನಿಮ್ಮ ಶನಿವಾರ, ಹಾಂ ಶನಿವಾರ ದಿವಸ ಏನೋ ಆದತ್ ಪತ್ರಿಕೆ ಪ್ರಕಟ ಮಾಡ್ಯಾರ. ಅವತ್ತು ಯಾರ್ಯಾರು ತೊಗೊಂಡಿಲ್ಲ ದೀಕ್ಷೆ ತೋರಿ. ಒಂದು ಒಬ್ಬೊಬ್ರು ಹಾರ ಇಬ್ಬರು ಆಯ್ತಾರನ್ರಿ. ಹಾಂ ರವಿವಾರ ದಿನ ಆದತ್ತ ಒಂದೊಂದು ಊರಾಗ ಹಾರ ಒಬ್ಬೊಬ್ರು, ಇಬ್ರು ಕೂಡ ತೊಗೋಬೇಕನ್ನ ಮತ್ತೆ ಅತ್ತ. ಹಾಂ ಇಬ್ರು ಕೂಡ ತೊಗೋಬೇಕು, ಒಬ್ರು ಹೆಂಗೆ ತೊಳೋದು? ಹಾಂ ಇಬ್ರು ಕೂಡ ತೊಗೋಬೇಕು. ಅಕಸ್ಮಾತ್ ಒಬ್ಬವ್ರು ತೊಳೋದಲ್ಲ, ಅವಾಗ ಏನು ಮಾಡ್ಬೇಕು? ಇಬ್ಬರು ಕೂಡಿ ತೊಗೋಬೇಕಂತ ಪ್ರಯತ್ನ ಮಾಡ್ಬೇಕು. ಅಕಸ್ಮಾತ್ ಒಮ್ಮೆ ಮನೆ ಸಜ್ಜಿ ಬೀಳೋದಿಲ್ಲ, ತಾಳಿ ಬೀಳೋದಿಲ್ಲ, ಅವಾಗ ಯಾ ಅದು ಮತ್ತೆ ಕಾಲು ಬಂದಾಗ ಆಗ್ತದೆ. ಇದ್ದವ್ರು ತೊಳೋದು, ನಿಮ್ಮ ನೋಡಿ ಅವ್ರು ಕಲಿತಾರ, ಅವ್ರು ನೋಡಿ ನೀವು ಕಲಿತೀರಿ. ಮನ್ಯಾಗ ಒಬ್ಬ ಪೂಜೆ ಮಾಡ್ಕೊಳಕತ್ತಂದ್ರೆ ಮನೆಯವ್ರಿಗೆ ಇದು ಹುಟ್ಟುತ್ತದ ಇಚ್ಛಾ, ನಾನು ಪೂಜೆ ಮಾಡ್ಕೋಬೇಕು. ನಾ ನೋಡ್ರಿ, ಸುಮ್ಮ ಪೂಜೆ ಮಾಡ್ಕೋತೀರಿ, ಮನಸ್ಸು ಆನಂದ ಆಗ್ತದ, ಶಾಂತಿ ಸಿಗ್ತದ. ಪೂಜೆ ಮಾಡೋರು ಒಂದೇ ದಿನ ಪೂಜೆ ಬಿಟ್ಟು ನೋಡ್ರಿ, ಏನಾರ ಕಳ್ಕೊಂಡಂಗೆ ಆಗ್ತದ. ತಂಬಾಕು ತಿನ್ನೋರು ಒಂದೇ ದಿನ ಬಿಟ್ಟು ನೋಡ್ರಿ, ಬಾಯಾಗ ಸುಳ್ಳು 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 ಆಗ್ತದ ಆಗ್ತದಲ್ಲ. ಚಾ ಕುಡಿಯೋರು ಚಾ ಕುಡಿಯೋದು ಬಿಟ್ಟು ನೋಡ್ರಿ, ತಲೆ ಮಳ್ಳು ಹಿಡ್ದಂಗೆ ಆಗ್ತದ. ಚಾಕೆ ತಂಬಾಕಕ್ಕೆ ಇಡ್ ತಾಕತ್ತವ, ಪರಮಾತ್ಮನ ಪೂಜೆದಾಗ ಎಡ್ ತಾಕತ್ತಿರ್ಬೇಕಪ್ಪ, ಎಟ್ಟಿರ್ಬೇಕಪ್ಪ ತಾಕತ್ತ. ಅದು ರೂಢ ಕೆಡ್ಕೋಬೇಕ್ರಿ, ರೂಢ ಕೆಡ್ಕೋಬೇಕ್ರಿ. ಪುಣ್ಯಾತ್ಮರೇ, ಅವೇನು ಅಷ್ಟಾವರಣವ ಗುರುಲಿಂಗ ಜಂಗಮ ಪಾದ ಪ್ರಸಾದ ಏನಾವ ನೋಡು, ಇವು ಗುರುಗಳ ಕಡೆಯಿಂದ ತಿಳ್ಕೊಬೇಕು ಮೊದಲು, ಇವು ವಿಚಾರ ಮಾಡಬೇಕು. ಬರೇ ಅಷ್ಟಾವರಣ ಅಂತೇಳಿ ಸ್ವಂತ ನಾವೇ ಇದು ಮಾಡಬಾರ್ದವು. ಈ ಬತ್ತಿ ಹೇಳ್ಯಾರ ಈ ಬತ್ತಿ ಹಚ್ಕೊಳ್ಳೋದು, ರುದ್ರಾಕ್ಷ ರುದ್ರಾಕ್ಷ ಕಟ್ಕೊಳ್ಳೋದು ಹಿಂಗಿಲ್ಲ. ಅವು ಗುರುಗಳ ಕಡೆ ಹೋಗಿ ವಿಚಾರ ಮಾಡಿ ಅದು ಅನುಭವ ಮಾಡಿಕೊಂಡು ಆಮೇಲೆ ಆಚಾರ ಮಾಡಪ್ಪ, ನಿನಗೆ ಶಾಂತಿ ಸಿಗ್ತದ, ನಿನಗೆ ಪರಮಾತ್ಮ ಸಿಗ್ತಾನತ್ತ. ಇವತ್ತು ವಿಷಯದ ಇನ್ನೊಂದು ಚರಣದ ಹಿಂದುಗಡೆ ಈಗ ಸನ್ಮಾನದ ಇರ್ತಾವ. ಮತ್ತು ಸಂಚಾಲಕರು ಏನು ಮಾಡ್ತಾರೆ ನೋಡೋಣ.